ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತಿನ ವಿಶೇಷ, ಪಾಕ ಇಲ್ಲದೆ, ಸಕ್ಕರೆ ಪುಡಿ ಇಲ್ಲದೆ, ಬೆಲ್ಲ ಇಲ್ಲದೆ ಪೇಡಾ ಥರ ಇರುವಂಥ ರವಾ ಲಡ್ಡುವನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಇಂಥ ಲಡ್ಡು ಯಾವ ಊರಲ್ಲಿ, ಯಾವ ದೇಶದಲ್ಲಿ, ಜಗತ್ತಿನಲ್ಲಿ ಎಲ್ಲೂ ಸಿಗೋಕೆ ಸಾಧ್ಯನೇ ಇಲ್ಲ ಬಂಧುಗಳೇ. ಈ ರವಾ ಲಡ್ಡುವನ್ನು ಎಷ್ಟು ಸುಲಭವಾಗಿ ಸರಳವಾಗಿ ಯಾರು ಬೇಕಾದರೂ ಮಾಡಬಹುದು, ಆ ವಿಧಾನದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಬಂಧುಗಳೇ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಒಂದ್ಸಾರಿ ಟ್ರೈ ಮಾಡಿ. ಫಸ್ಟ್ ನೋಡಿ, ನಂತರ ಟ್ರೈ ಮಾಡಿ. ಇವಾಗ ನೋಡ್ರಿ, ಒಂದು ಗಿಟ್ಕ ಕೊಬ್ಬರಿ ತಗೊಂಡಿದ್ದೀನಿ. ಇದನ್ನು ತುರ್ಕೊಂಡು ಪಕ್ಕಕ್ಕೆ ಇಟ್ಕೋತೀನಿ ರೀ ನಾನು. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿರೋದ್ರಿಂದ ಒಂದು ಗಿಟ್ಕ ನಾನು ತಗೊಂಡಿದ್ದೀನಿ. ನಂತರ ಗ್ಯಾಸನ್ನು ಹಚ್ಚಿ ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡೆ. ಅದರಲ್ಲಿ ಮೂರು ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡೆ. ಈ ತುಪ್ಪ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದ ನಂತರ ಅದರಲ್ಲಿ ನಾಲ್ಕು ಕಪ್ಪಿನಷ್ಟು ಚಿರೋಟಿ ರವಾನ ಹಾಕೋತಾ ಇದ್ದೀನಿ. ತುಪ್ಪ ನೋಡ್ರಿ, ರವಾ ಹಾಕಿದ ತಕ್ಷಣ ತುಪ್ಪ ಸ್ವಲ್ಪ ಸುರ್ ಅಂಥೇಳಿ ಸುತ್ತೆಲ್ಲ ಚಿದ್ರ ಚಿದ್ರ ಆಯಿತು. ಆ ಥರ ಆಗಬೇಕು ನಮಗೆ. ಅಷ್ಟು ಬಿಸಿ ಆದಮೇಲೆ ನೀವು ರವಾನ ಹಾಕೊಳ್ಳಿ. ಇದನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ನಾವು ಇದನ್ನು ಹುರ್ಕೋಬೇಕು. ಘಮ ವಾಸನೆ ಬರಬೇಕು, ಹೊತ್ತಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಸ್ವಲ್ಪ ನೋಡ್ರಿ, ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗುತ್ತೆ. ಜಾಸ್ತಿ ಕಲರ್ ಚೇಂಜ್ ಆಗೋ ಅವಶ್ಯಕತೆ ಇಲ್ಲ. ನಿಮ್ಗೆ ಐದಾರು ನಿಮಿಷಕ್ಕಿಂತ ಜಾಸ್ತಿ ಹುರ್ಕೊಂಡ್ರು ಕೂಡ ಏನು ತೊಂದರೆ ಇಲ್ಲ ಬಂದರೆ ಇನ್ನೂ ಚೆನ್ನಾಗಾಗುತ್ತೆ. ಹೊತ್ತಿಸ್ಲಿಕ್ಕೆ ಹೋಗಬೇಡಿ. ಇವಾಗ ನಾವು ತುದಿರುವಂಥ ಕೊಬ್ಬರಿ ಒಂದು ಗಿಟಕ ಕೊಬ್ಬರಿ ಎರಡು ಕಪ್ಪಾಗಿದೆ. ಈ ಕೊಬ್ಬರಿ ಹಾಕೊಂಡ್ಮೇಲೆ ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ನಾವು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಆಲ್ರೆಡಿ ನಮ್ಮ ಡ್ರೈ ಕೊಬ್ಬರಿ ಹಾಕಿರೋದ್ರಿಂದ ನಾವು ಜಾಸ್ತಿ ಫ್ರೈ ಮಾಡೋದು ಬೇಡ ಬಂಧುಗಳೇ. ಈಗ ಇದರಲ್ಲಿ ಒಂದು ಎರಡು ಕಪ್ಪಿನ ಮೇಲೆ ಸ್ವಲ್ಪ ಇಡೀ ಸಕ್ಕರೆಯನ್ನು ಹಾಕೋತಾ ಇದ್ದೀನಿ ಬಂಧುಗಳೇ. ಇದು ಪುಡಿ ಸಕ್ಕರೆ ಅಲ್ಲ, ಕಾಣ್ತಾ ಇದೆ ಅಲ್ವಾ ನಿಮಗೆ? ಎರಡು ಕಪ್ಪಿನ ಮೇಲೆ ಸ್ವಲ್ಪ, ನಾಲ್ಕು ಕಪ್ ರವಾಗೆ ಎರಡು ಕಪ್ಪಿನ ಮೇಲೆ ಸ್ವಲ್ಪ ರವಾನ ಹಾಕೊಂಡಿದ್ದೀನಿ. ನಿಮಗಿನ ಸಿಹಿ ಜಾಸ್ತಿ ಬೇಕು ಅನ್ನೋರು ಎರಡೂವರೆ ಕಪ್ಪಿಲ್ಲ ಮೂರು ಕಪ್ಪು ಕೂಡ ನೀವು ಹಾಕೋಬಹುದು ಬಂಧುಗಳೇ. ಇದು ಸಿಹಿ Perfect ಆಗುತ್ತೆ ನಮಗೆ. ನಾನು ಇಷ್ಟು ಹಾಕೊಂಡಿದ್ದೀನಿ. ಈಗ ಲೋ ಟು ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ನಾಲ್ಕರಿಂದ ಐದು ನಿಮಿಷ ತಗೊಳುತ್ತೆ ಸಕ್ಕರೆ ಕರಗಲಿಕ್ಕೆ. ಇದನ್ನ ಲೋ ಟು ಮೀಡಿಯಂ ಫ್ಲೇಮಲ್ಲೇ ಕರಗಿಸ್ಕೋಬೇಕು. ಹೈ ಇಡ್ಲಿಕ್ಕೆ ಹೋಗಬೇಡ್ರಿ, ಹೈ ಇಡ್ಲಿಕ್ಕೆ ಹೊತ್ತೋಗುತ್ತೆ, ನಿಮ್ಮ ಲಡ್ಡು ಅನ್ನೋದು ಸರಿಯಾಗಿ ಆಗಲ್ಲ. ಅದಕ್ಕೋಸ್ಕರ ಲೋ ಫ್ಲೇಮ್ನಲ್ಲಿ ನೀವು ಚೆನ್ನಾಗಿ ಇದನ್ನ ಹುರ್ಕೋಬೇಕು. ಈಗ ನೀಟಾಗಿ ಕಂಪ್ಲೀಟಾಗಿ ನಮ್ಮ ಸಕ್ಕರೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಉಳಿದಿರುತ್ತೆ ಬಂಧುಗಳೇ, ನೈಂಟಿ ಪರ್ಸೆಂಟ್ ಎಲ್ಲ ಕರಗಿಬಿಟ್ಟಿರುತ್ತೆ. ಆವಾಗ ಒಂದು ಕಪ್ ಹಾಲನ್ನು ತಗೊಂಡಿದ್ದೆ. ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕೋಬೇಕು ನಾವು, ಒಂದೇ ಸಾರಿ ಹಾಕೊಳ್ಳಿಕ್ಕೆ ಹೋಗಬೇಡಿ. ಈ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕೊಂಡು ಪ್ರೊಸೀಜರ್ ಮುಗಿಯೋವರೆಗೂ ಲೋ ಟು ಮೀಡಿಯಂ ಫ್ಲೇಮಲ್ಲೇ ನಾವು ಇದನ್ನು ಪ್ರಿಪೇರ್ ಮಾಡಬೇಕು. ಈಗ ಹಾಲು ಹಾಕೊಂಡಿದ್ದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಮತ್ತೊಂದು ಸ್ವಲ್ಪ ಹಾಕ್ಕೊಂಡೆ. ಹಾಲು ಹಾಕಿದ ನಂತರ ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ನೀಟಾಗಿ ಎಲ್ಲ ಅಬ್ಸರ್ವ್ ಮಾಡ್ಕೊಂಡ ನಂತರ ನಾವು ಹಾಲನ್ನು ಹಾಕಬೇಕು. ಈಗ ನೋಡ್ರಿ, ನಾನು ಮೂರು ಬ್ಯಾಚಿನಲ್ಲಿ ಹಾಲನ್ನು ಹಾಕ್ಕೊಂಡಿದ್ದೀನಿ. ಈಗ ಕಂಪ್ಲೀಟಾಗಿ ನನಗೆ ಕರೆಕ್ಟ್ ಆಗಿದೆ. ಇದು ಒಂದು ಕಪ್ ಹಾಲು ಮಾತ್ರ ನನಗೆ ಇದು ಕರೆಕ್ಟ್ ಆಗಿದೆ. ನಾಲ್ಕು ಕಪ್ ರವಾಗೆ ಒಂದು ಕಪ್ ಹಾಲು ಬಂಧುಗಳೇ. ನಾನು Perfect ಆದ ವಿಧಾನದಲ್ಲಿ ಹೇಳ್ತಾ ಇದ್ದೀನಿ ಬಂಧುಗಳೇ. ನೀವು ಇದೇ ವಿಧಾನದಲ್ಲಿ Perfect ಆದ ಅಳತೆಯಲ್ಲಿ ಮಾಡಿದರೆ ನೀವು ಕೂಡ Perfect ಆಗಿ ಮಾಡ್ತೀರಾ. ಈ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನ ಮುಚ್ಚಿಟ್ಬೇಕು ಬಂಧುಗಳೇ. ಒಂದು ಸ್ವಲ್ಪ ಹೊತ್ತ ಮುಚ್ಚಿಡಿ. ಇದು ಅವಾಗ ಅವಾಗ ಸ್ವಲ್ಪ ಚೆಕ್ ಮಾಡ್ತಾ ಇರಿ, ಯಾಕಂದ್ರೆ ನಮ್ಗೆ ಉಗುರು ಬೆಚ್ಚಗಿರುವಾಗ ನಾವು ಕಟ್ಟಿದ್ರೆ ಕರೆಕ್ಟ್ ಆಗುತ್ತೆ. ಫುಲ್ ಕಂಪ್ಲೀಟ್ ಆಗಿ ತಣ್ಣಗಾದರೆ ಡ್ರೈ ಆಗಿಬಿಡುತ್ತೆ, ಆವಾಗ ಉಂಡೆ ಕಟ್ಟಲಿಕ್ಕೆ ಬರಲ್ಲ ಬಂಧುಗಳೇ. ಈಗ ನೋಡ್ರಿ, ಸ್ವಲ್ಪ ನಾವು ಹೀಗೆ ಸ್ವಲ್ಪ ಗಟ್ಟಿ ಕುತ್ಕೊಂಡಿರುತ್ತೆ ಅದು, ಸ್ವಲ್ಪ ಹಿಂಗೆ ಎಬ್ಬಿಸ್ಕೊಳ್ಳಿ, ಅದೇ ಸ್ಪೂನಿಂದ ಎಬ್ಬಿಸ್ಕೊಳ್ಳಿ. ಎಬ್ಬಿಸ್ಕೊಂಡ್ಬಿಟ್ಟು ಈಸಾಗಿ ನೋಡ್ರಿ ನಾವು ಲಡ್ಡುನ ಪ್ರಿಪೇರ್ ಮಾಡ್ಕೋಬಹುದು. ಈ ಉಂಡೆ ಕಟ್ಟಲಿಕ್ಕೆ ಏನೂ ಕಷ್ಟ ಆಗಲ್ಲ ಬಂಧುಗಳೇ. ಯಾವ ಪಾಕ ತಗೊಳ್ಳೋ ಜಂಜಾಟ ಇಲ್ಲ, ಏರಾಯ್ತು ಇಳು ಆಯ್ತು ಅನ್ನೋ ಪೀಕ್ಲಾಟ ಇಲ್ಲ ಬಂಧುಗಳೇ. ಈಸಿಯಾಗಿ ನಾವು ಈ ಲಡ್ಡುವನ್ನು ಕಟ್ಟಬಹುದು. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ನಾನು ಕಟ್ತಾ ಇದ್ದೀನಿ ಅಂತ ನೋಡ್ರಿ. ಸೂಪರ್ ಆಗಿರುತ್ತೆ ಬಂಧುಗಳೇ, ಟೇಸ್ಟ್ ಕನಿ ಸಖತ್ತಾಗಿರುತ್ತೆ, ಏನು ಕಷ್ಟ ಇಲ್ಲ. ಯಾರು ಬೇಕಾದರೂ ಚಿಕ್ಕ ಮಕ್ಕಳು, ಬ್ಯಾಚುಲರ್ಸ್ ಎಲ್ಲರೂ ಮಾಡ್ಬೋದು ಬಂಧುಗಳೇ. ಒಂದ್ಸಾರಿ ಈ ಹಬ್ಬಕ್ಕೆ ಒಂದ್ಸಾರಿ ಮಾಡಿ ನೋಡಿ ಬಂಧುಗಳೇ. ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಏನಾದರೂ ಡೌಟ್ ಇತ್ತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈಗ ನೋಡ್ರಿ, Perfect ಆಗಿರುವಂಥ ಲಡ್ಡು ರೆಡಿ ಆಯಿತು. ಇವಾಗ ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದು ನೋಡ್ರಿ. ವಾವ್, ನೋಡ್ರಿ ಎಷ್ಟು ಸ್ಮೂತ್ ಆಗಿದೆ, ಪೇಡ ಪೇಡ ಥರನೇ ಇದೆ ಅಲ್ವಾ. ಈಗ ನೋಡ್ರಿ, ಎಲ್ಲ ಲಡ್ಡುವನ್ನು ನಾವೀಗ ರೆಡಿ ಮಾಡ್ಕೊಂಡ್ಬಿಡೋಣ. ತುಂಬ ಅಂದರೆ ತುಂಬಾ ಸರಳವಾದ ವಿಧಾನ, ಟಿಪ್ಸು ಟ್ರಿಕ್ಸು ಎಲ್ಲನೂ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಇದಕ್ಕೊಂದು ನಿಮಗೆ ಮೂರು ಟಿಪ್ಸನ್ನು ಕೊಡ್ತೀನಿ, ತಗೊಳ್ಳಿ ಬಂಧುಗಳೇ. ಒಂದನೇ ಟಿಪ್ಸು, ನೀವು ಹಾಲು ಹಾಕೋದ್ರೊಳಗಾಗಿ ಸ್ವಲ್ಪ ಜಾಸ್ತಿ ಆಯ್ತಂದರೆ ಟೆನ್ಷನ್ ಬೇಡ ಬಂಧುಗಳೇ. ಸ್ವಲ್ಪ ರವಾನ ಹುರ್ಕೊಂಡು ಹಾಕೊಳ್ಳಿ. ನೀವು ರವೆ ಎಷ್ಟು ಹಾಕಿರ್ತೀರಿ ಅರ್ಧ ಪುಡಿ ಸಕ್ಕರೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಕರೆಕ್ಟ್ ಆಗುತ್ತೆ. ನೀವು ಅಕಸ್ಮಾತಾಗಿ ನೀವು ಕೆಲಸದಲ್ಲಿ ಬಿದ್ದು ಡ್ರೈ ಆಯಿತು, ಪೂರ್ತಿ ಕಟ್ಟೋಕೆ ಬರ್ತಿಲ್ಲ ಅಂದರೆ ಒಂದು ಸ್ಪೂನ್ನಷ್ಟು ಹಾಲನ್ನು ಚಿಮುಕ್ರಿಸ್ಕೊಂಡು ಕಟ್ಕೊಳ್ಳಿ ಬಂಧುಗಳೇ. ಈಗ ಹಾಲು ಮೇಲೆ ಹಾಕಿ ನಾವು ಕಟ್ಟೋದ್ರಿಂದ ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಒಂದು ವಾರದಲ್ಲಿ ಖಾಲಿ ಮಾಡಬೇಕು. ಮೂರನೇ ಟಿಪ್ಸ್ ಬಂದ್ಬಿಟ್ಟು, ಎಲ್ಲ ಲಡ್ಡು ರೆಡಿ ಆದ ನಂತರ ಒಂದು ಹಾಫ್ ಆನ್ ಅವರ್ ಹೊರಗಡೆ ಇಟ್ಬಿಟ್ಟು ನಂತರ ಏರ್ಟೆಲ್ ಬಾಕ್ಸ್ನಲ್ಲಿ ಹಾಕಿ ಮುಚ್ಚಿಟ್ರೆ ಎಷ್ಟು ದಿವಸ ಬೇಕಾದರೂ ನಾವು ಯೂಸ್ ಮಾಡ್ಕೋಬಹುದು. ಅರ್ಥ ಆಯ್ತಲ್ಲ ಬಂಧುಗಳೇ ಹೇಗೆ ಮಾಡ್ಬೇಕಂತ ಟಿಪ್ಸು ಟ್ರಿಕ್ಸು ಎಲ್ಲಾನು ಅರ್ಥ ಆಯಿತು ಅನ್ಕೋತಾ ಇದ್ದೀನಿ. ಇವತ್ತಿನ ರೆಸಿಪಿ ಮುಗಿಸ್ತಾ ಇದ್ದೀನಿ. Thanks for watching. Bye.